A one T V news ವೀಕ್ಷಕರಿಗೆ ಸ್ವಾಗತ. ಪರಿಶ್ರಮದಿಂದ ದೇಶ ಅಭಿವೃದ್ಧಿ, ನಗರಸಭಾ ಅಧ್ಯಕ್ಷ ಜಗನ್ನಾಥ್. ಚಿಂತಾಮಣಿ ನಗರದಲ್ಲಿ ಅದ್ದೂರಿ ವಿಶ್ವ ಕಾರ್ಮಿಕರ ದಿನಾಚರಣೆ ಆಚರಣೆ. ಹೌದು ವೀಕ್ಷಕರೇ, ಕಾರ್ಮಿಕರು ಪರಿಶ್ರಮ ಪಟ್ಟಿದ್ದರಿಂದಲೇ ದೇಶದ ಅಭಿವೃದ್ಧಿ ಸಾಧ್ಯವಾಗಿದೆ ಎಂದು ಚಿಂತಾಮಣಿ ನಗರಸಭಾ ಅಧ್ಯಕ್ಷರಾದ ಜಗನ್ನಾಥ್ ಅವರು ಹೇಳಿದರು. ಇಂದು ಚಿಂತಾಮಣಿ ನಗರದ ಪ್ರವಾಸಿ ಮಂದಿರದಲ್ಲಿ ರಾಜ್ಯ ಟೈಲ್ಸ್ ಮತ್ತು ಗ್ರಾನೈಟ್ ಹಾಗೂ ಇತರೆ ಕಟ್ಟಡ ನಿರ್ಮಾಣ ಕಾರ್ಮಿಕರ ಸಂಘದ ವತಿಯಿಂದ ಕಾರ್ಮಿಕ ದಿನಾಚರಣೆ ಆಚರಿಸಲಾಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ದೇಶದಲ್ಲಿ ಕಾರ್ಮಿಕರಿಗೆ ದೊರೆಯಬೇಕಾದ ಸೌಕರ್ಯಗಳು ಇದುವರೆಗೂ ದೊರೆತಿಲ್ಲ. ಮೂಲ ಸೌಕರ್ಯಗಳ ಕೊರತೆಯಿಂದ ಕಾರ್ಮಿಕರು ತೊಂದರೆ ಅನುಭವಿಸುತ್ತಿದ್ದಾರೆ. ಸರ್ಕಾರ ಕಾರ್ಮಿಕರ ಸಮಸ್ಯೆಗಳನ್ನು ಬಗೆಹರಿಸಲು ಬಹಳಷ್ಟು ಯೋಜನೆಗಳನ್ನು ರೂಪಿಸಿದೆ ಎಂದು ಹೇಳಿದರು. ಈ ವೇಳೆ ಕಾರ್ಮಿಕರನ್ನ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾದ ನಾರಾಯಣಸ್ವಾಮಿ, ಉಪಾಧ್ಯಕ್ಷ ಜಗದೀಶ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಧನಂಜಯಾಚಾರಿ, ರಾಜ್ಯ ಕಾರ್ಯಾಧ್ಯಕ್ಷರಾದ ಅಗ್ರಹಾರ ಮೋಹನ್ ಎಸ್, ರಾಜ್ಯ ಖಜಾಂಚಿ ಉದಯ್ ಸಿಂಗ್, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಗಂಗರಾಜು, ರಾಜ್ಯ ಸಹ ಕಾರ್ಯದರ್ಶಿ ಅಬ್ದುಲ್ ಕಲೀಂ, ರಾಜ್ಯ ಸಂಚಾಲಕರಾದ ಶ್ರೀನಿವಾಸ್, ತಾಲೂಕು ಅಧ್ಯಕ್ಷರಾದ ನರಸಿಂಹಮೂರ್ತಿ, ನಗರ ಗೌರವಾಧ್ಯಕ್ಷರಾದ ಶ್ರೀನಿವಾಸ್ ಎಲ್, ನಗರಾಧ್ಯಕ್ಷರಾದ ಸಾದಿಕ್, ಖಜಾಂಚಿ ತಬ್ರೇಜ್, ಸಂಘಟನಾ ಕಾರ್ಯದರ್ಶಿ ನಾಗೇಂದ್ರ ಬಾಬು, ಮುಜಾಹಿದ್ ಪಾಷಾ, ಚೇಳೂರು ತಾಲೂಕು ಅಧ್ಯಕ್ಷರಾದ ವೆಂಕಟರಾಮರೆಡ್ಡಿ, ಕಲೀಂ ಪಾಷಾ, ರಘುನಾಥ್, ಮಂಜುನಾಥ್ ಸೇರಿದಂತೆ ಮತ್ತಿತರರು ಇದ್ದರು.
ಮಟ್ಟದಲ್ಲಿ ಯಾವ ದಿನಾಂಕ ಬರಲಿ ವಾರದಲ್ಲಿ ವಾರ್ಷಿಕ ದಿನ ಉತ್ಸವ ಎಂದು ನಿರ್ಧರಿಸಲಾಯಿತು. ಕಾರ್ಮಿಕ ದಿನಾಚರಣೆಯನ್ನು ಬಹುತೇಕ ರಾಷ್ಟ್ರಗಳಲ್ಲಿ ಮೇ ದಿನದಂದೇ ಆಚರಿಸಲಾಗುತ್ತದೆ. ಭಾರತದಲ್ಲಿ ಮೇ ದಿನವೇ ಕಾರ್ಮಿಕ ದಿನ. ಇಪ್ಪತ್ತನೇ ಶತಮಾನದ ಎರಡನೇ ದಶಕದ ದ್ವಿತೀಯಾರ್ಧದಲ್ಲಿ ಕಾರ್ಮಿಕ ಸಂಘ ಚಳವಳಿ ಪ್ರಭಾವ ಹೆಚ್ಚಾದಾಗಿನಿಂದ ಇದನ್ನೇ ಆಚರಿಸಲಾಯಿತು. ಮೇ ಮೊಟ್ಟ ಮೊದಲಿನ ಭಾರತೀಯ ಕಾರ್ಮಿಕರು ಇಂಗ್ಲೆಂಡ್ನಲ್ಲಿದ್ದ ಭಾರತೀಯ ಕಾರ್ಮಿಕರು ಭಾರತಕ್ಕೆ ಸ್ವಾತಂತ್ರ್ಯ ನೀಡಬೇಕೆಂದು ಘೋಷಿಸಿ ಒಳಗೊಂಡ ಪ್ರದರ್ಶನ ಚಿತ್ರಗಳನ್ನು ಹಿಡಿದು ಮೆರವಣಿಗೆಯಲ್ಲಿ ಅವರು ಹೈಡ್ ಪಾರ್ಕಿನ ಮೇ ದಿನದ ಉತ್ಸವ ಸಭೆಗೆ ಹೋದರು. ಭಾರತದಲ್ಲಿ ಇದನ್ನ ಸಾವಿರದ ಒಂಬೈನೂರ ಇಪ್ಪತ್ತೇಳರಿಂದ ಈಚೆಗೆ ಪ್ರತಿ ವರ್ಷವೂ ಕಾರ್ಮಿಕರು ಈ ದಿನ ಆಚರಿಸುತ್ತಿದ್ದಾರೆ. ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಮುಂಬೈಯಲ್ಲಿ ನಡೆದ ಉತ್ಸವದಲ್ಲಿ ಅನೇಕ ಕಾರ್ಮಿಕರು ಹತ್ರ ಹೇಳಕ್ ಅವ್ರು ಹೇಳ್ತಾರೆ, ನೀವೇನಾದ್ರೂ ಬರ್ಲಿ, ನೀವೆಲ್ಲ ಬಂದು ಅವ್ರ ಹತ್ರ ಸಹಾಯ ಮಾಡಿ ಎಲ್ಲ ಮಾಡ್ಕೊಂಡ್ರೆ ನಿಮ್ಗೆ ಅನುಕೂಲ. ಇದರಲ್ಲಿ ಕೆಲವು ನಿಮ್ಗೆ ಅಂಶಗಳು ಹೇಳಕ್ ಇಷ್ಟಪಡ್ತೀನಿ. ಉಪವಾಸ ಸೌಲಭ್ಯಗಳಿರುತ್ತೆ, ಅರ್ಥ ಆಯ್ತಾ?
ಶ್ರಮ ಸಾಮಾನ್ಯ ಶ್ರಮ ಸಾಮ ಸಾಮಾಗ್ರ ಸಾಮರ್ಥ್ಯ ಟೂಲ್ ಕಿಟ್ಗಳು, ಅವರವರ ಕೆಲಸ ಆಧಾರದ ಮೇಲೆ ಟೂಲ್ ಕಿಟ್ಗಳು ಕೊಡ್ತಾರೆ. ಪಿಂಚಣಿ ಸೌಲಭ್ಯಗಳಿರುತ್ತೆ, ಆಮೇಲೆ ವೈದ್ಯಕೀಯ ಸೌಲಭ್ಯಗಳಿರುತ್ತೆ, ಮದುವೆ ಸಹಾಯಧನ ಕೊಡ್ತಾರೆ, ಅದಕ್ಕೆ ಶೈಕ್ಷಣಿಕ ಸಹಾಯಧನ, ಆಮೇಲೆ ಅಂತ್ಯಕ್ರಿಯೆ ಅಂತ್ಯಕ್ರಿಯೆ ಧನ ಅಂತ್ಯಕ್ರಿಯೆ ಕೊಡ್ತಾರೆ, ದುರ್ಬಲತೆ ಪಿಂಚಣಿ ಸೌಲಭ್ಯಗಳು, ಹೆರಿಗೆ ಸೌಲಭ್ಯ, ತಾಯಿ ಮಗು ಸಹಾಯ ಹಸ್ತ, ಅಪಘಾತ ಪರಿಹಾರ, ಪ್ರಮುಖ ವೈದ್ಯಕೀಯ ವೆಚ್ಚ ಸಹಾಯಧನ. ಇವಾಗ ಪ್ರಮುಖ ಅಂದ್ರೆ ಆಕ್ಸಿಡೆಂಟ್ ಆಗ್ತದೆ, ಅದಕ್ಕೆ ಪ್ರಮುಖವಾದ ಅದರಲ್ಲೂ ಡಿಫ್ರೆನ್ಸ್ ಇರ್ತದೆ. ನೀವು ಪೂರ್ತಿ ಆಕ್ಸಿಡೆಂಟ್ ಆದಾಗ ಅದಕ್ಕೆ ಒಂದಷ್ಟು ಅಮೌಂಟ್ ಇದೆ, ಅರ್ಧ ಆದ್ರೆ ಅದಕ್ಕೊಂದು ಅಮೌಂಟ್ ಇದೆ, ಇದೆಲ್ಲ ಇರ್ತದೆ.